ರಾಜ್ಯದ ಸರ್ಕಾರಿ ಶಾಲೆಗಳಲ್ಲಿ ಶಿಕ್ಷಕರ ಕೊರತೆ ನೀಗಿಸಲು ಸರ್ಕಾರ ಅಗತ್ಯ ಕ್ರಮ ಕೈಗೊಂಡಿದ್ದು, ಕಳೆದ ಒಂದೂವರೆ ವರ್ಷದಲ್ಲಿ ಹದಿಮೂರು ಸಾವಿರ ಶಿಕ್ಷಕರ ನೇಮಕಾತಿ ಮಾಡಿಕೊಳ್ಳಲಾಗಿದೆ ಎಂದು ಪ್ರಾಥಮಿಕ ಹಾಗೂ ಪ್ರೌಢಶಿಕ್ಷಣ ಸಚಿವ ಮಧು ಬಂಗಾರಪ್ಪ ವಿಧಾನಸಭೆಯಲ್ಲಿಂದು ತಿಳಿಸಿದ್ದಾರೆ. ಪ್ರಶ್ನೋತ್ತರ ಕಲಾಪದ ವೇಳೆ ಮಹಾಲಕ್ಷ್ಮಿ ವಿಧಾನಸಭಾ ಕ್ಷೇತ್ರದ ಗೋಪಾಲಯ್ಯ ಅವರ ಪರವಾಗಿ ಬೈರತಿ ಬಸವರಾಜು ಕೇಳಲಾದ ಪ್ರಶ್ನೆಗೆ ಸಚಿವರು, ರಾಜ್ಯದಲ್ಲಿ ಐವತ್ತೊಂಬತ್ತು ಸಾವಿರ ಶಿಕ್ಷಕರ ಕೊರತೆ ಇದ್ದು, ಹಿಂದಿನ ಸರ್ಕಾರ ಮೂರುವರೆ ವರ್ಷಗಳಲ್ಲಿ ನಾಲ್ಕು ಸಾವಿರ ಶಿಕ್ಷಕರನ್ನು ಮಾತ್ರ ನೇಮಕ ಮಾಡಿಕೊಂಡಿತ್ತು. ಆದರೆ ತಮ್ಮ ಸರ್ಕಾರ ಕೇವಲ ಒಂದೂವರೆ ವರ್ಷದಲ್ಲಿ ಹನ್ನೆರಡೂವರೆ ಸಾವಿರಕ್ಕೂ ಹೆಚ್ಚು ಶಿಕ್ಷಕರು ನೇಮಕಾತಿಯಾಗಿ ಕಾರ್ಯನಿರ್ವಹಿಸುತ್ತಿದ್ದಾರೆ. ಕೆಲವೊಂದು ತಾಂತ್ರಿಕ ಕಾರಣಗಳಿಂದ ಏಳ್ನೂರು ಶಿಕ್ಷಕರ ನೇಮಕಾತಿಯಾಗಿಲ್ಲ. ಇತ್ತೀಚೆಗೆ ಕಲಬುರಗಿಯಲ್ಲಿ ನಡೆದ ರಾಜ್ಯ ಸಚಿವ ಸಂಪುಟ ಸಭೆಯಲ್ಲಿ ಐದು ಸಾವಿರದ ಮುನ್ನೂರು ಶಿಕ್ಷಕರ ನೇಮಕಾತಿ ಮಾಡಿಕೊಳ್ಳುವ ಬಗ್ಗೆ ತೀರ್ಮಾನಿಸಲಾಗಿದೆ. ಈ ನೇಮಕಾತಿಯಾದರೆ ಕಲ್ಯಾಣ ಕರ್ನಾಟಕ ಭಾಗದಲ್ಲಿ ಶೇಕಡ ಎಂಬತ್ತರಷ್ಟು ಶಿಕ್ಷಕರನ್ನು ಭರ್ತಿ ಮಾಡಿಕೊಳ್ಳಲು ನಿರ್ಧರಿಸಲಾಗಿದೆ ಎಂದು ಸದನಕ್ಕೆ ತಿಳಿಸಿದರು. ಈ ಮಧ್ಯೆ ಸಿಸಿ ಪಾಟೀಲ್ ಅವರ ಪರವಾಗಿ ಸುನೀಲ್ ಕುಮಾರ್ ಅವರ ಪ್ರಶ್ನೆಗೆ ಉತ್ತರಿಸಿದ ಸಚಿವರು, ಅತಿಥಿ ಉಪನ್ಯಾಸಕರ ವೇತನ ಪರಿಷ್ಕರಣೆ ಸಂಬಂಧ ಸರ್ಕಾರ ಸೂಕ್ತ ನಿರ್ಧಾರ ಕೈಗೊಳ್ಳಲಿದೆ. ಅತಿಥಿ ಉಪನ್ಯಾಸಕರಿಗೆ ಸದ್ಯ ಹನ್ನೆರಡು ಸಾವಿರ ಮಾತ್ರ ವೇತನ ನೀಡಲಾಗುತ್ತಿದ್ದು, ಅದನ್ನು ಮೂವತ್ತು ಸಾವಿರಕ್ಕೆ ಹೆಚ್ಚಳ ಮಾಡಲು ಬೇಡಿಕೆ ಇದೆ. ಆದರೆ ಅಷ್ಟೊಂದು ವೇತನ ಹೆಚ್ಚಳ ಮಾಡಲು ತಾಂತ್ರಿಕ ತೊಂದರೆ ಇದ್ದು, ಅವರು ಗೌರವಯುತವಾಗಿ ಜೀವನ ಮಾಡಲು ವೇತನ ಹೆಚ್ಚಳ ಮಾಡುವ ಬಗ್ಗೆ ಕ್ರಮ ಕೈಗೊಳ್ಳಲಾಗುವುದು ಎಂದು ಹೇಳಿದರು.
ಇಲ್ಲ, ನಾವು ಕಳಿಸ್ಬಿಡ್ತೀವಿ. ಕೆಲವು ಸತಿ ಏನಾಗ್ತದೆ, ಅಲ್ಲಿ ಕೆಲವು ಈ ಟ್ರಾನ್ಸ್ಫರ್ ಸೀಸನ್ಸ್ ಅಲ್ಲಿ ಕಮ್ಮಿ ಆಗಿರೋದೇ ಹೊರತು ದುಡ್ಡು ನನ್ನ ಹತ್ರ ಇದೆ, ದುಡ್ಡು ಕೂಡ ಪಾವತಿ ಮಾಡಿದೀವಿ. ನೀವೇನು ಗಮನವನ್ನು ನಂಗೆ ತಂದಿದ್ದೀರಿ, ಯಾಕೆಂದ್ರೆ ಅವ್ರು ಬಹಳ ಕಮ್ಮಿ ದುಡಿ ಕಮ್ಮಿ ಹಣಕ್ಕೆ ದುಡಿತಾ ಇದ್ದಾರೆ. ಆಸ್ it is ಆ ಟೈಮಿಗೆ ಕೊಡ್ತಕ್ಕಂಥ ಜವಾಬ್ದಾರಿಯನ್ನು ನಾನು ಸಂಪೂರ್ಣವಾಗಿ ತಗೊಳ್ತೀನಿ. ಮತ್ತೆ ಅವರ ಸಂಬಳವನ್ನು ಕೂಡ ಹೆಚ್ಚು ಮಾಡತಕ್ಕಂಥದ್ದು ನಿಮ್ಮ ಮನವಿ, ನಮ್ಮ ಮನವಿ, ಮತ್ತೆ ಸಭಾಧ್ಯಕ್ಷರು ಏನಿದ್ದಾರೆ ಅದು ಮಾನ್ಯ ಮುಖ್ಯಮಂತ್ರಿ.
ಓಕೆ.
ಇದು ಯಾರು
ಇದಕ್ಕೆ ವಿರೋಧ ಪಕ್ಷದ ನಾಯಕ ಆರ್ ಅಶೋಕ, ಸಭಾಧ್ಯಕ್ಷ ಯುಟಿ ಖಾದರ್ ಸಹ ಧ್ವನಿಗೂಡಿಸಿ ಅತಿಥಿ ಉಪನ್ಯಾಸಕರ ವೇತನವನ್ನು ಹೆಚ್ಚಳ ಮಾಡುವುದಲ್ಲದೆ ಕಾಲಮಿತಿಯೊಳಗೆ ಪಾವತಿ ಮಾಡಬೇಕೆಂದು ಸದನದಲ್ಲಿ ಮನವಿ ಮಾಡಿದರು.
ಹಿಂದೆ ಕೊಟ್ಟಿಲ್ಲ, ಮುಂದೆ ಅದು ಬೇಡ ಬೇಡ. ಈಗ ಪ್ರಶ್ನೆ ಬಂದಿರೋದು ಹಿಂದೆ ಯಾರು ಮಾಡಿದ್ರು ಅದನ್ನೆಲ್ಲ ಪ್ರಶ್ನೆ. ಈಗ ಅವ್ರಿಗೆ ನೀವು ಒಪ್ಕೊಂಡಿದ್ದೀರಾ, ನಾವು ಮುಖ್ಯಮಂತ್ರಿಗಳನ್ನ ವಿನಂತಿ ಮಾಡ್ತೀನಿ, ನೀವು ಮಾಡಿ ಅಟ್ಲೀಸ್ಟ್ ಒಂದು ಗೌರವಯುತವಾಗಿ ಬದುಕೋ ಅಂಥದ್ಕೆ, ಅವರು ಗೌರವಯುತವಾಗಿ ಬದುಕೋ ಅಂಥದ್ಕೆ ಒಂದು ಅವಕಾಶವನ್ನ ಮಾಡಿಕೊಡಿ.
ಮಾನ್ಯ ಅಧ್ಯಕ್ಷರೇ,
ಅಲ್ಲ ಮಂತ್ರಿ ಅವರೇ, ನಾನು ಕೊಡೋದು ಇಷ್ಟೇ. ಯಾಕೆ ಅವ್ರಿಗಿರುವಂಥ ನಾಲೆಜ್ ಮತ್ತು ಆ ಟ್ಯಾಲೆಂಟ್ ಅನ್ನು ಮಕ್ಕಳಿಗೆ ವರ್ಗಾಯಿಸಬೇಕಾದ್ರೆ ಅವ್ರ ಟೆನ್ಷನ್ ಕಡಿಮೆ ಮಾಡೋ ಜಾಬ್ ನಮ್ದಿದೆ. ಖಂಡಿತವಾಗಿಯೂ ಸ್ಯಾಲರಿ ಜಾಸ್ತಿ ಆಗಲೇಬೇಕು ಒಂದು, ಮತ್ತು ಸರಿಯಾದ ಟೈಮಲ್ಲಿ ಸಿಗಬೇಕು.
ಇಲ್ಲ ಮಾನ್ಯ ಅಧ್ಯಕ್ಷ.
ಇದು ಏನಾಗಿದೆ ಅಂತ ಹೇಳಿದ್ರೆ, ನಾವು ಅಲ್ಲಿ ಲಾಸ್ಟ್ ಟೈಮ್ ಇದ್ದಾಗ.